ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ಇಪ್ಪತ್ತ್ಮೂರು. ಅವನ ಮನದಲ್ಲಿ ಅವಳ ಮೇಲಿದ್ದದ್ದು ಪ್ರೀತಿಯೇ ಆದರೆ ಪ್ರತಿಯೊಬ್ಬರನ್ನು ಅಂತಸ್ತಿನಲ್ಲಿ ಅಳೆಯುವ ಶಕ್ತಿಗೆ ತನ್ನನ್ನು ಕಂಡರೆ ಇಷ್ಟವಿಲ್ಲವೆಂಬ ಯೋಚನೆ ಕೂಡ. ನಾವು ಹೆಚ್ಚಾಗಿ ಪ್ರೀತಿಸುವವರು ತಪ್ಪು ಮಾಡಿದಾಗ ಅತಿ ಬೇಗ ಕ್ಷಮಿಸಿಬಿಡುತ್ತೇವೆ. ಹಾಗೆ ಶಿವ ಕೂಡ ಅವಳು ಮಾಡಿದ ತಪ್ಪನ್ನು ಮನ್ನಿಸಿ ಅವಳನ್ನು ಮನೆಗೆ ತಲುಪಿಸುವ ಜವಾಬ್ದಾರಿ ಹೊತ್ತಿದ್ದ. ಆದರೆ ಅವಳಿಗೆ ತಾನು ಇಷ್ಟವಿಲ್ಲವೆಂದು ಅವಳನ್ನು ತನ್ನ ಬೈಕಿನಲ್ಲಿ ಕರೆದುಕೊಂಡು ಹೋಗದೆ ನಡೆದು ಹೊರಟಿದ್ದ ರಸ್ತೆಯಲ್ಲಿ. ಮುಖ್ಯವಾಗಿ ಅವಳು ಹುಡುಕುತ್ತಿದ್ದ ಬೈಕ್ ಸವಾರ ತಾನೇ ಎನ್ನುವುದು ಅವಳಿಗೆ ಗೊತ್ತಾಗುವುದು ಬೇಡವಾಗಿತ್ತು. ಬ್ಯಾಗನ್ನು ತನ್ನ ಹೆಗಲಿಗೆ ಹಾಕಿ ಅವನ ಪಕ್ಕದಲ್ಲಿ ಅವನ ಜೊತೆಗೇ ಹೆಜ್ಜೆ ಹಾಕುತ್ತಿದ್ದ ಶಕ್ತಿ ಕೊಂಚವೂ ಇಷ್ಟವಿರಲಿಲ್ಲ ಅವನ ಜೊತೆ ನಡೆದು ಹೋಗಲು. ಅವಳ ಬಳಿ ಕೆಲಸ ಮಾಡುವ ಡ್ರೈವರ್ ಕೂಡ ರಜೆಯಲ್ಲಿದ್ದ. ಕೇಶವ ಸ್ವಲ್ಪ ಕಣ್ಣಿಂದ ಮರೆಯಾಗಲಿ ಎಂದು ಮುಂದಿನ ರಸ್ತೆವರೆಗೂ ಮಾತನಾಡದೆ ನಡೆದಳು. ಶಿವ ಕೂಡ ತನ್ನ ಹಠ ಸ್ವಾಭಿಮಾನ ಬಿಡುವವನಲ್ಲ. ಅವಳಾಗಿಯೇ ಮಾತನಾಡಲಿ ಎಂದು ಕೈ ಹಿಂದೆ ಕಟ್ಟಿ ಸುಮ್ಮನೆ ನಡೆಯುತ್ತಿದ್ದ. ಸ್ವಲ್ಪ ಮುಂದೆ ನಡೆದು ಆ ರಸ್ತೆ ದಾಟುತ್ತಿದ್ದಂತೆ ಇನ್ನೂ ತಾಳದ ಶಕ್ತಿ, ನೀನಿನ್ನು ಹೋಗು, ನಾನೇ ಹೋಗ್ತೀನಿ ಮನೆಗೆ ಎಂದಳು ನಿಂತು ಅವನನ್ನೂ ನೋಡದೆ. ಅವಳ ಮಾತುಗಳು ಕೊಂಚ ಕೋಪದಲ್ಲಿಯೇ ಇದ್ದವು. ಅಷ್ಟು ಒರಟಾಗಿ ಬೇರೆ ನಡೆದುಕೊಂಡಿದ್ದನಲ್ಲ ಇವ ಅವಳ ಜೊತೆ. ಅವಳಿಗಿಂತ ಎರಡು ಹೆಜ್ಜೆ ಮುಂದಿದ್ದ ಶಿವ ನಿಂತ ಹಿಂದೆ ತಿರುಗಿ ಅವಳನ್ನೇ ನೋಡುತ್ತ. ಅವಳ ಮಾತು ಅವನಿಗೆ ಆಶ್ಚರ್ಯವಾಯಿತು. ಅವನ ಉತ್ತರ ಬಾರದಿದ್ದನ್ನು ನೋಡಿ ಅವನನ್ನೇ ನೋಡಿದ ಶಕ್ತಿ, ನಿನಗೇ ಹೇಳಿದ್ದು ನಾನು ಎಂದಳು. ಕೋಪದ ಜೊತೆ ತಿರಸ್ಕಾರ ಅವಳ ಮೊಗದಲ್ಲಿ. ಹೇಗೋಗ್ತೀಯಾ ಮನೆಗೆ? ಅವಳಷ್ಟೇ ಸೊಕ್ಕಿನಿಂದ ಕೇಳಿದ. ಕ್ಯಾಬ್ ಮಾಡ್ಕೊಂಡು ಹೋಗ್ತೀನಿ ಎಂದಳು ಮುಖ ಊದಿಸಿಕೊಂಡು ಕೈಕಟ್ಟಿ ನಿಂತು. ಇಲ್ಲಿ ನಿನಗೆ ನಮ್ಮ ತಾತ ಕ್ಯಾಬ್ ತಗೊಂಡು ಬರ್ತಾನ ಅನ್ಕೊಂಡಿದ್ಯಾ? ಈ ರಸ್ತೆಲಿ ಯಾವ ಕ್ಯಾಬ್ ಅಷ್ಟು ಬೇಗ ಸಿಗೋದಿಲ್ಲ ಅಂತ ಪೊಲೀಸ್ ಹೇಳಿದ್ದು ಕೇಳಿಸ್ಲಿಲ್ವಾ ಅಥವಾ ಅರ್ಥ ಆಗ್ಲಿಲ್ವಾ ನಿನಗೆ? ತನ್ನ ಜೊತೆ ಮಾತನಾಡಲು ಇಷ್ಟವಿಲ್ಲದೆ ಸೊಕ್ಕಿನಿಂದ ಮಾತನಾಡುತ್ತಿರುವವನನ್ನು ದಿಟ್ಟಿಸಿ ನೋಡಿದಳು. ಮುಂದೆ ಹೋದರೆ ಬಸ್ ಸ್ಟಾಪ್ ಇದೆ, ಅಲ್ಲಿಂದ ಬಸ್ ಹತ್ತಿಸ್ತೀನಿ ಬಾ ಅವಳನ್ನೇ ನೋಡಿ ಎಂದ ಮುಂದೆ ಹೆಜ್ಜೆ ಇಟ್ಟು. ಅಷ್ಟೊಂದು ಸಹಾಯ ಬೇಕಾಗಿಲ್ಲ ನಿನ್ನಿಂದ, ನಾನು ಬಸ್ನಲ್ಲಿ ಹೋಗೋದಿಲ್ಲ, ಕ್ಯಾಬ್ ಬುಕ್ ಮಾಡ್ತೀನಿ ಎಂದವಳೇ ತನ್ನ ಫೋನ್ ಹಿಡಿದು ಕ್ಯಾಬ್ ಬುಕ್ ಮಾಡಲು ನೋಡಿದಳು. ಅವ ಅವಳನ್ನೇ ನೋಡುತ್ತಾ ಸುಮ್ಮನೆ ನಿಂತ ಅವಳು ಹೇಳುವಂತೆಯೇ ಆಗಲಿ ಎಂದು. ಶಕ್ತಿ ಎಷ್ಟೇ ಪ್ರಯತ್ನಿಸಿದರೂ ಆ ರಸ್ತೆಯಲ್ಲಿ ಅವಳಿಗೆ ಯಾವುದೇ ಕ್ಯಾಬ್ ಸಿಗಲಿಲ್ಲ. ಛೇ, ಎಲ್ಲ ನನ್ನ ಬ್ಯಾಡ್ ಟೈಮ್ ಎಂದು ಫೋನನ್ನು ತನ್ನ ಬ್ಯಾಗಿನಲ್ಲಿ ಎಸೆದಳು. ಹೇಳಿದಷ್ಟು ಕೇಳು, ಇಲ್ಲಿಯೂ ನಿನ್ನ ಸೊಕ್ಕನ್ನ ತೋರಿಸಬೇಡ, ಬಾ ಸುಮ್ಮನೆ ನೇರವಾಗಿ ಅವಳನ್ನೇ ನೋಡಿ ಎಂದವ ಮುಂದೆ ಹೆಜ್ಜೆ ಇಟ್ಟ. ಆ ಜಾಗದಲ್ಲಿ ಶಕ್ತಿ ಬಿಟ್ಟು ಬೇರೆ ಯಾವುದೇ ಹೆಣ್ಣಿದ್ದರೂ ಅವ ಅವಳನ್ನು ಸುರಕ್ಷಿತವಾಗಿ ಮನೆಗೆ ತಲುಪಿಸುತ್ತಿದ್ದ. ಆದರೆ ಈಗ ಜೊತೆಗಿದ್ದದ್ದು ತಾನು ಪ್ರೀತಿಸುವ ಶಕ್ತಿ. ಅವಳ ಮೇಲಿನ ಪ್ರೀತಿಯಿಂದ ಅವಳನ್ನು ಒಂಟಿಯಾಗಿ ಬಿಡುವಂತಿರಲಿಲ್ಲ. ಅವನ ಜೊತೆ ಹೋಗುವ ಇಷ್ಟ ಇಲ್ಲದಿದ್ದರೂ ಶಕ್ತಿ ಬೇರೆ ದಾರಿ ಇಲ್ಲದೆ ಅವನ ಜೊತೆ ಮತ್ತೆ ಹೆಜ್ಜೆ ಹಾಕಿದಳು. ಎರಡು ನಿಮಿಷದ ದಾರಿ ಸಾಗುತ್ತಲೇ ಬಸ್ ಸ್ಟಾಪ್ ಕಂಡಿತು. ಇಬ್ಬರೂ ಅಲ್ಲಿಯೇ ಬಸ್ಸಿನ ದಾರಿ ಕಾಯುತ್ತಾ ನಿಂತರು.
ಶಾರದಮ್ಮ, ನನ್ನ ಕಾರ್ ಕೈ ಕೊಟ್ಟಿದೆ. ನಾನು ಮನೆಗೆ ಬರ್ತಿದೀನಿ. ಅಪ್ಪನಿಗೆ ಟೆನ್ಷನ್ ತಗೋಬೇಡ ಅಂತ ಹೇಳಿ ಮನೆಗೆ ಕರೆ ಮಾಡಿ ಹೇಳಿದಳು. ಶಿವ ಅವಳ ಮುಂದೆ ನಿಂತು ರಸ್ತೆ ನೋಡುತ್ತಾ ಅವಳ ಮಾತನ್ನು ಕೇಳಿಸಿಕೊಂಡ ಕೂಡ. ಜೊತೆಗೆ ನಾನು ಇದ್ದೀನಿ ಅಂತ ಹೇಳೆಂದು ಅವಳಿಗೆ ಉತ್ತರ ಕೊಡುವ ಮನಸ್ಸಾದರೂ ಅವ ಸುಮ್ಮನೆ ನಿಂತ. ಶಕ್ತಿ ಫೋನ್ ಬ್ಯಾಗಿನಲ್ಲಿಟ್ಟು ತನಗೆ ತಾನೇ ತಂದುಕೊಂಡ ಪರಿಸ್ಥಿತಿ ನೆನೆಯುತ್ತಾ ಅಲ್ಲಿದ್ದ ಚೇರಿನಲ್ಲಿ ಕುಳಿತಳು. ಐದು ನಿಮಿಷದಲ್ಲಿ ಬಸ್ಸೊಂದು ಬಂದಿತು. ಹಿಂದಿದ್ದ ಚೇರಿನಲ್ಲಿ ಕುಳಿತಿದ್ದ ಶಕ್ತಿ ಮುಂದೆ ಎದ್ದು ಬಂದು ನೋಡಿದಳು. ಅದಕ್ಕಿರುವ ಬೋರ್ಡ್ ನೋಡಿ ಅದು ತನ್ನ ಮನೆಯ ಬಳಿ ಹೋಗುವ ಬಸ್ ಅಲ್ಲ ಎಂದು ಮತ್ತೆ ಹೋಗಿ ಕುಳಿತಳು. ಶಿವ ಕೂಡ ಬಸ್ಸಿನ ಬೋರ್ಡ್ ನೋಡಿ ಸುಮ್ಮನೆ ನಿಂತಿದ್ದ. ಆ ಬಸ್ ಅವನ ಮುಂದೆಯೇ ನಿಂತಿತು. ಅದರಿಂದ ಮೊದಲು ಇಳಿದ ಕಂಡಕ್ಟರ್ ಆ ಬಸ್ ಹೋಗುವ ದಾರಿಯನ್ನು ಕೂಗಿದ. ಬಸ್ಸಿನಿಂದ ಇಳಿಯುವವರು ಇಳಿದು ಹತ್ತುವವರು ಹತ್ತಿದರು. ಕೊನೆಯಲ್ಲಿ ಕಂಡಕ್ಟರ್ ಶಿವ ಹತ್ತದಿರುವುದನ್ನು ನೋಡಿ ಎಲ್ಲಿಗೆಂದು ಕೇಳಿದ. ಶಿವ ಶಕ್ತಿಯ ಮನೆಯ ಓಣಿಯ ಹೆಸರನ್ನು ಹೇಳಿದ. ಆ ಬಸ್ ಇಲ್ಲಿಗೆ ಬರೋದಿಲ್ಲ, ನೀವು ಇನ್ನೂ ಎರಡು ಸ್ಟಾಪ್ ದಾಟಿ ಹೋಗಬೇಕು ಎಂದ. ಶಕ್ತಿ ಕೂಡ ಅವನ ಮಾತನ್ನು ಕೇಳಿಸಿಕೊಂಡಳು. ಶಿವ ಕಂಡಕ್ಟರ್ ಮಾತನ್ನು ಕೇಳಿ ಶಕ್ತಿಯ ಮುಖ ನೋಡಿದ, ಏನೆನ್ನುವಳೋ ಎಂದು. ಅವಳು ಕೂಡ ಅವನನ್ನೇ ನೋಡಿದಳು. ಬಾ, ಮುಂದಿನ ಸ್ಟಾಪ್ನಲ್ಲಿ ಕ್ಯಾಬ್ ಸಿಗುತ್ತೇನೋ ನೋಡೋಣ ಎಂದು ಬಸ್ ಹತ್ತಲು ಹೆಜ್ಜೆ ಇಟ್ಟ ತಾನೇ ನಿರ್ಧರಿಸಿ. ಶಕ್ತಿ ಎದ್ದು ಬಂದು ಬಸ್ ಹತ್ತಿದಳು. ಅವ ಅವಳು ಹತ್ತಿದ ನಂತರ ಕೊನೆಯಲ್ಲಿ ಬಸ್ ಹತ್ತಿದ. ಬಸ್ಸಿನ ತುಂಬ ಜನ ತುಂಬಿತ್ತು. ಕೊನೆಯಲ್ಲಿ ಹತ್ತಿದ್ದರಿಂದ ಕುಳಿತುಕೊಳ್ಳಲು ಜಾಗ ಇರಲಿಲ್ಲ. ಕೆಲವು ಜನ ನಿಂತಿದ್ದರು. ಬಸ್ ಹತ್ತಿ ಒಳಗೆ ನೋಡಿದ ಶಕ್ತಿಗೆ ಏನೋ ಒಂದು ತರಹದ ಮುಜುಗರದ ಅನುಭವ. ಅವಳೆಂದೂ ಬಸ್ಸಿನಲ್ಲಿ ಓಡಾಡಿದವಳಲ್ಲ. ಅವಳು ಅತ್ತಿತ್ತ ನೋಡುತ್ತಾ ನಿಲ್ಲುವಷ್ಟರಲ್ಲಿಯೇ ಬಸ್ ಸ್ಟಾರ್ಟ್ ಆಯಿತು. ತನ್ನ ಲೋಕದಲ್ಲಿಯೇ ನಿಂತಿದ್ದವಳು ನಿಲ್ಲಲಾಗದೆ ಬೀಳುವಷ್ಟರಲ್ಲಿ ಅವಳ ಹಿಂದಿದ್ದ ಶಿವ ಅವಳ ತೋಳು ಬಳಸಿ ಹಿಡಿದ. ಶಕ್ತಿ ಅವನ ಕೈ ಹಿಡಿದಳು ಬಿಗಿಯಾಗಿ ಬೀಳದಂತೆ. ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡರು. ಶಕ್ತಿ ಮಾತನಾಡದೆ ಅವನಿಂದ ಸರಿದು ಅಲ್ಲಿದ್ದ ಕಂಬ ಹಿಡಿದು ನಿಂತಳು. ಶಿವ ಅವಳ ಹಿಂದೆ ನಿಂತ. ಅವನ ಮುಖದಲ್ಲಿ ಅವಳನ್ನು ನಿರಾಕರಿಸುವ ಭಾವವಿತ್ತು. ಆದರೆ ಮನದಲ್ಲಿ ಅವಳ ಮೇಲೆ ಕಾಳಜಿಯಿತ್ತು. ತಾನೇ ಇಬ್ಬರ ಟಿಕೆಟ್ ತೆಗೆಸಿದ. ಕೆಲಸ ಮಾಡಿ ಸುಸ್ತಾಗಿ ತಮ್ಮ ತಮ್ಮ ಮನೆಗಳಿಗೆ ತೆರಳುತ್ತಿದ್ದ ಜನರಿಂದ ತುಂಬಿತ್ತು ಆ ಬಸ್ಸು. ಎತ್ತಲೋ ನೋಡುತ್ತಾ ಅಥವಾ ತಮ್ಮ ಕೈಯಲ್ಲಿನ ಮೊಬೈಲ್ ನೋಡುತ್ತಾ ಕುಳಿತಿದ್ದ ಜನರನ್ನು ನೋಡುತ್ತಾ ನಿಂತ ಶಕ್ತಿಗೆ ಏನೋ ಮನಸ್ಸಿಗೆ ಅಹಿತಕರ. ಇಂಜಿನಿನ ವಾಸನೆ, ಜೊತೆಗೆ ಬೆವರಿನ ವಾಸನೆ ಅವಳಿಗೆ ತಡೆಯಲಾಗದೆ ಒದ್ದಾಡುತ್ತಿದ್ದಳು ನಿಲ್ಲಲು. ಆಗಾಗ ರಸ್ತೆಯಲ್ಲಿ ಬರುವ ತೆಗ್ಗು ತಿರುವುಗಳಿಂದ ಅಲ್ಲಾಡುತ್ತಾ ನಿಲ್ಲಲಾಗದೆ ಪದೇ ಪದೇ ತನ್ನ ಕೈಗಳನ್ನು ಬದಲಾಯಿಸಿ ಕಂಬ ಹಿಡಿಯುವುದನ್ನು ಶಿವ ಕೂಡ ಗಮನಿಸಿದ. ಅವಳಿಗದು ಹೊಸ ಅನುಭವ ಎಂದು ಅವನಿಗೂ ಗೊತ್ತಾಯಿತು. ಬಸ್ಸಿನಲ್ಲಿ ಹೋಗುವ ಮೊದಲ ಅನುಭವದಲ್ಲಿದ್ದ ಶಕ್ತಿಗೆ ಏನೂ ಮಾಡಲಾಗದ ಪರಿಸ್ಥಿತಿ. ಮುಂದಿನ ಸ್ಟಾಪ್ ಬರುತ್ತಿದ್ದಂತೆ ಅವ ನಿಂತಿದ್ದ ಪಕ್ಕದ ಸೀಟಿನಲ್ಲಿ ಕುಳಿತಿದ್ದ ಒಬ್ಬರು ಇಳಿಯಲೆಂದು ಮೇಲೆದ್ದರು. ಬೇರೆ ಯಾರೂ ಆ ಸೀಟಿನಲ್ಲಿ ಕೂರದಂತೆ ಶಿವ ಅದೇ ಸೀಟಿನ ಮೇಲೆ ಕೈಯಿಟ್ಟು ನಿಂತು ತನ್ನ ಇನ್ನೊಂದು ಕೈಯಿಂದ ಶಕ್ತಿಯ ತೋಳನ್ನು ತಟ್ಟಿದ. ಹಿಂದೆ ತಿರುಗಿ ನೋಡಿದಳು. ಆ ಸೀಟಿನಲ್ಲಿ ಕೂರುವಂತೆ ಕಣ್ಣಲ್ಲಿಯೇ ಸನ್ನೆ ಮಾಡಿದ.
ಅವನ ಸನ್ನೆ ಅರಿತವಳು ಆ ಸೀಟಿನಲ್ಲಿ ಕುಳಿತಳು. ಅವಳ ಪಕ್ಕದಲ್ಲಿ ಒಬ್ಬ ಹುಡುಗಿಯೇ ಕುಳಿತಿದ್ದಳು. ಶಿವ ನಿಂತಲ್ಲಿಯೇ ನಿಂತ ಮತ್ತೆ. ಶಕ್ತಿಗೆ ಕೊಂಚ ತಳಮಳ ಕಡಿಮೆಯಾದರೂ ಅವಳಿಗೇನೋ ಒದ್ದಾಟ ಆ ಬಸ್ಸಿನಲ್ಲಿ. ಮತ್ತೊಂದು ಸ್ಟಾಪ್ ಕಳೆದು ತಾವು ಇಳಿಯುವ ಸ್ಟಾಪ್ ಬಂದಾಗ ಶಿವ ಮೊದಲು ಇಳಿದ. ಶಕ್ತಿ ಅವನ ಹಿಂದೆಯೇ ಬಸ್ ಇಳಿದು ನಿಂತಳು. ಅವಳಿಗೆ ಶಿವನ ಜೊತೆ ಬರುವುದಕ್ಕೇನೂ ಕೋಪವಿರಲಿಲ್ಲ. ಕಾರಣ ತಾನಾಗಿಯೇ ತಂದುಕೊಂಡ ಪರಿಸ್ಥಿತಿ. ಅದೂ ಅಲ್ಲದೆ ಆ ರಾತ್ರಿಯಲ್ಲಿ ಮನೆಗೆ ಒಬ್ಬಳೇ ಹೋಗುವ ಭಯ ಬೇರೆ. ಇಲ್ಲಿಂದ ಕ್ಯಾಬ್ ಸಿಗುತ್ತೇನೋ ನೋಡು ನಿನಗೆ ಎಂದ ಅವಳನ್ನು ನೋಡದೆ ರಸ್ತೆ ನೋಡುತ್ತ. ಅವ ಹೇಳಿದಂತೆ ಶಕ್ತಿ ತನ್ನ ಫೋನ್ ಹಿಡಿದು ಕ್ಯಾಬ್ ಚೆಕ್ ಮಾಡಿದಳು. ಹತ್ತಿರದಲ್ಲಿ ಯಾವುದೇ ಕ್ಯಾಬ್ ಇರಲಿಲ್ಲ. ನಿಯರ್ ಯಾವುದೂ ಕ್ಯಾಬ್ ಇಲ್ಲ ಎಂದಳು ಫೋನ್ ಬ್ಯಾಗಿನಲ್ಲಿಟ್ಟು. ಅವಳ ಮಾತು ಕೇಳಿಸಿಕೊಂಡವ ರಸ್ತೆಯಲ್ಲಿ ಓಡಾಡುತ್ತಿದ್ದ ವಾಹನಗಳನ್ನು ನೋಡುತ್ತ ನಿಂತ. ಶಕ್ತಿ ಅವನನ್ನೇ ಗಮನಿಸುತ್ತ ನಿಂತಳು. ಅವನ ಜೊತೆ ಮಾತನಾಡುವ ಮನಸ್ಸಾಗಲಿಲ್ಲ. ಅಲ್ಲದೆ ತನ್ನ ಕೋಪಕ್ಕಿಂತ ಅವನ ಕೋಪ ಜಾಸ್ತಿಯೇ ಎಂದು ಅವಳಿಗೆ ಅನುಭವವಾಗಿತ್ತು. ಹಾಗಾಗಿ ಅವನ ಸಹವಾಸಕ್ಕೆ ಹೋಗದವರಂತೆ ಸುಮ್ಮನಿದ್ದಳು. ಶಿವ ಖಾಲಿ ಹೋಗುತ್ತಿರುವ ಆಟೋವೊಂದನ್ನು ನಿಲ್ಲಿಸಿ ಅವಳ ಮನೆಯ ಅಡ್ರೆಸ್ ಹೇಳಿದ. ಆಟೋ ಚಾಲಕ ಬರಲು ಒಪ್ಪಿದ. ಹತ್ತು ಬಾ ಕರೆದ ತನ್ನನ್ನೇ ನೋಡುತ್ತ ನಿಂತಿದ್ದ ಶಕ್ತಿಯನ್ನು. ಶಕ್ತಿ ಮುಂದೆ ಬಂದು ಆಟೋ ಹತ್ತಿದಳು. ಶಿವ ಕೂಡ ಆಟೋ ಹತ್ತಿ ಅವಳ ಪಕ್ಕದಲ್ಲಿ ಕುಳಿತ. ಅವಳೊಬ್ಬಳನ್ನೇ ಕಳುಹಿಸುವುದು ಸುರಕ್ಷಿತವಲ್ಲ ಎನ್ನಿಸಿತವನಿಗೆ. ಕೇಶವ ಹೇಳದಿದ್ದರೂ ಶಿವ ಅವಳನ್ನು ಇಷ್ಟೇ ಕಾಳಜಿಯಿಂದ ಮನೆವರೆಗೂ ತಲುಪಿಸುತ್ತಿದ್ದ. ಆಟೋ ಅನುಭವ ಕೂಡ ಶಕ್ತಿಗೆ ಹೊಸದು. ಆದರೆ ಬಸ್ಸಿನಲ್ಲಾದ ಕಿರಿಕಿರಿ ಅವಳಿಗೆ ಆಟೋದಲ್ಲಿ ಆಗಲಿಲ್ಲ. ಮನೆಯ ದಾರಿ ಇಪ್ಪತ್ತು ನಿಮಿಷವಿದ್ದರೂ ಇಬ್ಬರೂ ತುಟಿಬಿಚ್ಚಿ ಮಾತನಾಡಲಿಲ್ಲ. ಶಿವನಿಗೆ ಅವಳ ಜೊತೆ ಮೌನವೇ ಸಾಕಿತ್ತು. ಶಕ್ತಿಗೆ ಅವನ ಜೊತೆ ಮಾತೇ ಬೇಡವಾಗಿತ್ತು. ಇಪ್ಪತ್ತು ನಿಮಿಷ ಕಳೆದು ಮನೆ ತಲುಪಿದಾಗ ಶಕ್ತಿಯ ಮನೆಯ ಮುಂದೆ ಆಟೋ ನಿಲ್ಲಿಸಿದ ಶಿವ. ಆಟೋದಿಂದ ಕೆಳಗಿಳಿದು ಆಟೋದವನಿಗೆ ಹಣ ಕೊಡಲು ತನ್ನ ಜೇಬಿನಿಂದ ಹಣ ತೆಗೆದ. ಅದನ್ನು ಕಂಡ ಶಕ್ತಿ ನಾನ್ ಕೊಡ್ತೀನಿ ಎಂದು ತನ್ನ ಬ್ಯಾಗ್ ಹಿಡಿದಳು. ಅವಳನ್ನು ದಿಟ್ಟಿಸಿದನಷ್ಟೇ. ಅವನ ನೋಟ ನೋಡಿ ಅವಳಿಗೆ ಮುಂದೆ ಮಾತನಾಡಲಾಗಲಿಲ್ಲ. ಸುಮ್ಮನೆ ಮನೆಯ ಗೇಟ್ ದಾಟಿದಳು. ಶಿವ ಅವಳ ಹಿಂದೆಯೇ ಮನೆಗೆ ನಡೆದ. ರಾಯರು ಅವನ ಜೊತೆ ಮಾತನಾಡಬೇಕೆಂದಿದ್ದರಲ್ಲ, ಅವರ ಜೊತೆ ಮಾತನಾಡಿ ಅವರ ಆರೋಗ್ಯ ವಿಚಾರಿಸಿ ಹೋದರಾಯಿತೆಂದು ನಡೆದ. ಅವ ತನ್ನ ಮನೆಗೆ ಬರುತ್ತಿದ್ದಾನೆಂದು ಶಕ್ತಿಗೆ ಗೊತ್ತಾದರೂ ಸುಮ್ಮನೆ ಮನೆಯ ಒಳಗೆ ನಡೆದಳು. ಶಿವ ಕೂಡ ಅವಳ ಹಿಂದೆ ಒಳಬಂದ. ರಾಯರು ಅಲ್ಲಿಯೇ ಹಾಲ್ನಲ್ಲಿ ಕುಳಿತಿದ್ದರು. ಶಿವ, ನೀನು? ಇಬ್ಬರನ್ನೂ ಒಟ್ಟಿಗೆ ನೋಡಿ ಆಶ್ಚರ್ಯದಿಂದ ಎದ್ದು ನಿಂತರು. ಯಾಕೆ ಸರ್, ನಾನು ಬರಬಾರ್ದಾ ನಿಮ್ಮ ಮನೆಗೆ? ತಮಾಷೆಗೆಂದ ಅವರ ಆಶ್ಚರ್ಯ ಕಂಡು. ಅಯ್ಯೋ, ನಾನು ಹಾಗೆ ಹೇಳಿಲ್ಲ ಶಿವ, ಬಾ ಕೂತ್ಕೋ ಎಂದರು. ನಾನು ತಮಾಷೆಗೆ ಹೇಳಿದೆ ಸರ್, ನಿಮ್ಮನ್ನ ಬಿಟ್ಟು ಬೇರೆ ಯಾರೇ ನಿಮ್ಮ ಮನೆಗೆ ಬರಬೇಡ ಅಂದ್ರೂ ನಾನು ಬರ್ತೀನಿ ನಿಮಗೋಸ್ಕರ ಎಂದ ರಾಯರ ಮೇಲಿನ ಗೌರವದಿಂದ. ನೇರವಾಗಿ ಅಲ್ಲದಿದ್ದರೂ ಅವ ತನಗೇ ಹೇಳಿದನೆಂದು ಶಕ್ತಿಗೆ ಅರ್ಥವಾಯಿತು.
ಯಾವಾಗ ಬಂದೆ ಮಂಗಳೂರಿನಿಂದ? ಅವನ ಮುಂದೆ ನಿಂತುಕೊಂಡೇ ಮಾತು ಶುರು ಮಾಡಿದರು. ಶಕ್ತಿ ಸುಮ್ಮನೆ ನಿಂತಿದ್ದಳು. ತಾನು ತಡವಾಗಿ ಬಂದರೂ ತನ್ನನ್ನು ವಿಚಾರಿಸಲಿಲ್ಲವಲ್ಲ ರಾಯರು, ಅದು ಗಮನಕ್ಕೆ ಬಂದ ಕೂಡಲೇ ಅವಳಿಗೆ ಬೇಸರವಾಯಿತು. ಸಂಜೆ ಬಂದೆ ಸರ್. ನಾನು ಬರೋ ರಸ್ತೆಯಲ್ಲಿ ನಿಮ್ಮ ಮಗಳ ಕಾರ್ ಪಂಚರ್ ಆಗಿತ್ತು. ಅದಕ್ಕೆ ಮನೆವರೆಗೂ ಸೇಫ್ ಆಗಿ ಕರ್ಕೊಂಡು ಬಂದೆ ಎಂದ ಕೊನೆಯಲ್ಲಿ ಶಕ್ತಿಯನ್ನು ನೋಡಿ. ಶಕ್ತಿ, ನೀನು ಇವನ ಜೊತೆ ಬಂದಿದೀಯಾ? ಅವಳನ್ನೇ ನೋಡಿ ಕೇಳಿದರು. ರಸ್ತೆಯಲ್ಲಿ ಆ ಪೊಲೀಸ್ ಕೇಶವ ಸಿಕ್ಕಿದ್ದ ಅಪ್ಪ. ಅವನೇ ಇವನಿಗೆ ನನ್ನನ್ನ ಮನೆವರೆಗೂ ತಲುಪಿಸೋದಕ್ಕೆ ಹೇಳಿದ. ಮೊದಲು ಬಸ್ನಲ್ಲಿ ಅರ್ಧ ದಾರಿ ಬಂದು ಆಮೇಲೆ ಆಟೋದಲ್ಲಿ ಬಂದೆ ಎಂದಳು ತಾನು ಏನೋ ದೊಡ್ಡ ಕಷ್ಟ ಅನುಭವಿಸಿದಂತೆ. ಓ, ಮೊದಲನೇ ಬಾರಿ ಬಸ್ ಪ್ರಯಾಣ ಎಂದರು ರಾಯರು ಅವಳ ಮುಖ ನೋಡಿ. ಮೊನ್ನೆ ನಾನು ಹೇಳಿದ್ದ ಬುದ್ಧಿ ಮಾತು ನಿಮ್ಮ ಮಗಳ ತಲೆಗೆ ಹೋಗಿದೆ ಅನ್ಸುತ್ತೆ ಸರ್. ಅದಕ್ಕೆ ಜಗಳ ಮಾಡದೆ ಸುಮ್ಮನೆ ಇದ್ಲು ಇವತ್ತು. ಅವಳ ಮೌನ ಏಕೋ ಅವನಿಗೆ ಹಿಂಸೆ ಎನ್ನಿಸಿ ತಾನೇ ಕೆಣಕಿದ ಅವಳನ್ನು ಬೇಕೆಂದೇ. ಅವಳ ಜೊತೆ ಅಷ್ಟು ಒರಟಾಗಿ ಬೇರೆ ನಡೆದುಕೊಂಡಿದ್ದನಲ್ಲ, ಅದರಿಂದ ಅವಳ ಮನಸ್ಸಿಗೆ ನೋವಾಗಿದೆಯೇನೋ ಎಂಬ ಭಾವ. ನಾನು ಸುಮ್ಮನಿದ್ದ ಮಾತ್ರಕ್ಕೆ ನನ್ನ ಬಗ್ಗೆ ಏನೇನೋ ತಿಳ್ಕೊಳ್ಳೋದು ಬೇಡ. ಈ ಶಕ್ತಿ ಶಕ್ತಿನೇ ಕೋಪದಲ್ಲಿ ಎಂದವಳು ನಿಲ್ಲದೆ ಮೆಟ್ಟಿಲು ಹತ್ತಿದಳು. ಇವಳಿಗೆ ಬುದ್ಧಿ ಬರೋದಿಲ್ಲ ಎಂದ ಶಿವ ರಾಯರತ್ತ ತಿರುಗಿ, ಸರ್ ನನ್ನ ಜೊತೆ ಏನೋ ಮಾತಾಡಬೇಕು ಅಂದ್ರಿ ಎಂದ. ಹಾಂ ಶಿವ, ಬಾ ಕುತ್ಕೋ ಎಂದ ರಾಯರು ಅವನ ಜೊತೆ ಸೋಫಾದಲ್ಲಿ ಕುಳಿತರು. ಹೇಗಿದ್ದೀರಾ ಸರ್? ಕೇಳಿದ ಪ್ರೀತಿಯಿಂದ. ಹೀಗಿದ್ದೀನಿ ನೋಡು ಎಂದರು ಬೇಸರದಿಂದ. ಖುಷಿಯಾಗಿರಬೇಕು ಸರ್ ಯಾವಾಗಲೂ ನೀವು ಎಂದ ಅವರ ಕೈ ಮೇಲೆ ಕೈಯಿಟ್ಟು. ಖುಷಿ ವಿಚಾರಗಳು ನಡೆಯೋದಿಲ್ಲ ಅಂದಮೇಲೆ ಎಲ್ಲಿ ಖುಷಿ ಶಿವ? ಸರ್, ಸುತ್ತಿ ಬಳಸಿ ಮಾತಾಡೋದು ಯಾಕೆ? ನನಗೊತ್ತು ನಿಮಗೆ ಇನ್ನೂ ಮದುವೆ ವಿಷಯ ತಲೆಯಲ್ಲಿದೆ ಅಂತ. ಸರ್, ಆಗದೇ ಇರೋದನ್ನ ಅಲ್ಲಿಗೆ ಬಿಟ್ಟು ಬಿಡೋದು ಒಳ್ಳೇದಲ್ವಾ? ನಾನು ಒಂದು ಪ್ರಶ್ನೆ ಕೇಳಲಾ ಶಿವ ನಿನಗೆ? ಅವನ ಕಣ್ಣಲ್ಲಿ ಕಣ್ಣಿಟ್ಟು ಎಂದರು. ಅವರಿಗೂ ಅವನ ಮನಸ್ಸಿನ ಅರಿವಿತ್ತು. ಇಷ್ಟು ದಿನದಲ್ಲಿ ಅವನನ್ನು ಅರಿತಿದ್ದರೂ ಕೂಡ. ಒಂದಲ್ಲ ನೂರು ಕೇಳಿ, ನಾನು ನಿಮಗೆ ಉತ್ತರ ಕೊಡ್ತೀನಿ ಎಂದವನಿಗೆ ಸುಸ್ತಾಗಿತ್ತು. ನಿದ್ದೆಯ ಅವಶ್ಯಕತೆ ಇತ್ತು. ಆದರೂ ಅವರ ಮೇಲಿನ ಗೌರವಕ್ಕೆ ಮಾತನಾಡಲು ಕುಳಿತಿದ್ದ. ಶಿವ ಎಂದು ಅವನ ಕಣ್ಣನ್ನೇ ನೋಡಿದವರು, ನಿನಗೆ ಶಕ್ತಿ ಅಂದರೆ ಇಷ್ಟ ತಾನೆ? ಕೇಳಿದರು ಅವನ ಗುಟ್ಟನ್ನು ಅರಿತು. ಶಿವ ಅವರನ್ನೇ ನೋಡಿದ ಉತ್ತರಿಸದೆ. ಅವನಿಗೆ ಆಶ್ಚರ್ಯ. ಅವನ ಮೌನ ನೋಡಿ, ಹೇಳು ಶಿವ, ನಿನಗೆ ಶಕ್ತಿ ಅಂದರೆ ಇಷ್ಟ ತಾನೆ? ಮತ್ತೊಮ್ಮೆ ಕೇಳಿದರು. ಯಾಕೆ ಸರ್ ಹಿಂಗೆ ಕೇಳ್ತಿದ್ದೀರಾ ಎಂದವನಿಗೆ ಮಾತು ಬರದಂತಾಯಿತು. ಅವರಿಬ್ಬರ ಮಾತುಗಳು ಸ್ನೇಹದಿಂದ ಸಾಗಿದ್ದರೂ ಅವರ ಪ್ರಶ್ನೆ ಅವನಿಗೇಕೋ ತಳಮಳ ಉಂಟು ಮಾಡಿತು. ನೀನು ನನ್ನ ಹತ್ರ ಸುಳ್ಳು ಹೇಳೋದಿಲ್ಲ ಅನ್ಕೊಂಡಿದ್ದೀನಿ ಶಿವ. ನಿಜ ಹೇಳು ನನ್ನ ಪ್ರಶ್ನೆಗೆ ಉತ್ತರನ. ನಿಮ್ಮ ಮುಂದೆ ನನಗೆ ಸುಳ್ಳು ಹೇಳೋಕ್ಕಾಗೋಲ್ಲ ಸರ್, ನಿಜಾನೇ ಹೇಳ್ತೀನಿ. ನನಗೆ ಶಕ್ತಿ ಅಂದರೆ ಇಷ್ಟ. ತಪ್ಪಾಗಿ ತಿಳ್ಕೊಬೇಡಿ ನನ್ನನ್ನು. ಕೊಂಚ ಭಯವಾಯಿತು ಎಲ್ಲಿ ರಾಯರು ತನಗೆ ಏನೆನ್ನುವರೋ ಎಂದು. ಆದರೆ ಅವ ತನ್ನ ಮನಸ್ಸಿನ ಮಾತುಗಳಲ್ಲಿ ನೇರ. ನನಗೆ ಗೊತ್ತಿತ್ತು ಶಿವ, ನೀನು ಅವಳನ್ನ ಕಾಳಜಿ ಮಾಡೋ ರೀತಿ, ಬೇಕಂತಾನೆ ಅವಳನ್ನ ಕೆಣಕೋದು, ಅವಳಿಗೋಸ್ಕರನೇ ನಿನ್ನ ಕಣ್ಣು ಮಾತನಾಡೋದನ್ನ ನಾನು ಗಮನಿಸಿದ್ದೀನಿ. ಇದನ್ನ ನಿನ್ನ ಹತ್ರ ಮಾತನಾಡೋ ಮೊದಲೇ ನಿನ್ನ ಜೊತೆ ಮದುವೆ ಅಂತ ಶಕ್ತಿಗೆ ಹೇಳೋ ಪರಿಸ್ಥಿತಿ ಬಂದು ಬಿಡ್ತು ನನಗೆ.
ಸರ್, ನಿಜ ಏನು ಅಂತ ನಿಮಗೆ ಹೇಳಿದ್ದೀನಿ. ಹಾಗಂತ ನಾನು ನಿಮ್ಮ ಆಸ್ತಿಗೆ ಆಸೆ ಪಡ್ತಿದ್ದೀನಿ ಅಂತ ತಪ್ಪಾಗಿ ತಿಳ್ಕೋಬೇಡಿ ಪ್ಲೀಸ್. ನನಗೆ ನಿಮ್ಮ ಮೇಲೆ ತುಂಬ ಗೌರವ. ನೀವು ನನ್ನ ತಂದೆಗೆ ಸಮಾನ ಎಂದ ಅವರ ಸ್ನೇಹ ಕಳೆದುಕೊಳ್ಳುವ ಭಯವಾಗಿ. ನಾನೇ ನಿನ್ನನ್ನು ಅಳಿಯನಾಗಿ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿರುವಾಗ ತಪ್ಪಾಗಿ ತಿಳ್ಕೊಳ್ಳೋ ಮಾತೆಲ್ಲಿ? ನೀನು ನನಗೆ ಮಗನಿದ್ದ ಹಾಗೆ, ಮಗನಿಗಿಂತ ಹೆಚ್ಚೇ ಅನ್ಕೋ. ಈ ವಿಷಯ ನಿಮ್ಮ ಮಗಳಿಗೆ ಗೊತ್ತಾಗೋದು ಬೇಡ ಸರ್. ಅವಳಿಗೆ ಗೊತ್ತಾದರೆ ನೋವಾಗೋದು ನನಗೆ ಎಂದ ಸತ್ಯ ಗೊತ್ತಾದರೆ ಶಕ್ತಿ ಸುಮ್ಮನಿರುವುದಿಲ್ಲ ಎನಿಸಿ. ಶಿವ, ನೀನು ತಪ್ಪು ಮಾಡ್ತಿದ್ಯಾ. ನಿನ್ನ ಪ್ರೀತಿನ ನೀನು ಪಡ್ಕೊಳ್ಳೋದಕ್ಕೆ ಪ್ರಯತ್ನನೂ ಮಾಡೋದಿಲ್ವಾ? ಅವರಿಗೆ ಶಿವಶಕ್ತಿ ಒಂದಾಗಬೇಕಷ್ಟೆ. ಅದನ್ನೇ ನಾನು ಪ್ರಯತ್ನ ಮಾಡ್ತಿದ್ದೆ ಸರ್. ಆದರೆ ನಿಮ್ಮ ಮಗಳಿಗೆ ಪ್ರೀತಿಗಿಂತ ಅಹಂ ಜಾಸ್ತಿ. ನಾನೊಬ್ಬ ಸಪ್ಲೈಯರ್ ಅನ್ನೋ ತಿರಸ್ಕಾರ ಇದೆ ಅವಳ ಮನಸ್ಸಲ್ಲಿ. ಅಂದಮೇಲೆ ನನ್ನನ್ನು ಗಂಡ ಅಂತ ಒಪ್ಕೋತಾಳೇನು? ಅವಳು ಒಪ್ಪೋದಕ್ಕೂ ಮೊದಲು ನಾನೇ ಹೇಳ್ತೀನಿ, ಅಷ್ಟೊಂದು ಅಹಂ ಇರೋ ಹೆಣ್ಣು ನನಗೆ ಬೇಡ ಅಂತ. ಅವಳ ಮೇಲೆ ಪ್ರೀತಿ ಇದೆ ಅಂತ ಅವಳ ತಪ್ಪನ್ನು ಒಪ್ಪೋನಲ್ಲ ಸರ್ ನಾನು, ಅವಳ ಬಗ್ಗೆ ತಿಳಿದಿದ್ದಕ್ಕೆ ಎಂದ. ಅವಳಿಗೆ ನಾನು ತಿಳಿಸಿ ಹೇಳ್ತೀನಿ ಶಿವ. ಶಕ್ತಿ ಕೋಣೆಯ ಬಾಗಿಲು ತೆಗೆದು ಹೊರಬಂದವಳು ಅವರ ಮಾತು ಕೇಳಲು ಅಲ್ಲಿಯೇ ನಿಂತಳು. ಬೇಡ ಸರ್, ಈ ಮದುವೆ ವಿಷಯನ ಇಲ್ಲಿಗೆ ಬಿಟ್ಬಿಡಿ. ಇದರಿಂದ ನಿಮಗೂ ನಿಮ್ಮ ಮಗಳ ಮನಸ್ಸಿಗೂ ನೋವೇ ಸಿಗೋದು. ಶಕ್ತಿಯ ಕಿವಿಗೂ ಬಿದ್ದಿತು ಅವನ ಮಾತುಗಳು. ಮತ್ತೆ ನಿನ್ನ ಮನಸ್ಸಿಗೆ? ನನಗೆ ತುಂಬ ಸುಸ್ತಾಗಿದೆ ಸರ್, ನಾನು ರೆಸ್ಟ್ ಮಾಡಬೇಕು. ನೀವು ಇದೆಲ್ಲ ಯೋಚನೆ ಬಿಟ್ಟು ಆರಾಮಾಗಿ ಇರಿ, ನಾನಿನ್ನು ಬರ್ತೀನಿ ಎಂದವ ಮೇಲೆದ್ದು ನಡೆದು ಬಿಟ್ಟ. ಶಕ್ತಿ ಕೆಳಗಿಳಿದು ಬಂದಳು ಅವ ಹೋದ ನಂತರ. ಅಪ್ಪ, ನಿಮಗೆ ನನಗಿಂತ ಅವನ ಮೇಲೇನೆ ಕಾಳಜಿ ಜಾಸ್ತಿ ಅಲ್ವಾ? ಅದೇನೋ ಬೇಸರವಾಗಿ ಕೇಳಿದಳು. ರಾಯರು ಮಾತನಾಡಲಿಲ್ಲ. ಶಕ್ತಿ ಗೊತ್ತಿಲ್ಲದೆ ಶಿವನ ಮನಸ್ಸಿಗೆ ನೋವು ಮಾಡುತ್ತಿದ್ದಾಳೆ. ಅದು ತಮಗೆ ಗೊತ್ತಿದ್ದರೂ ಏನೂ ಮಾಡಲಾಗುತ್ತಿಲ್ಲ ಎಂಬ ಬೇಸರ ಅವರಿಗೆ. ಅಪ್ಪ, ಪ್ಲೀಸ್, ನೀವು ಹೀಗೆ ನನ್ನನ್ನು ದೂರ ಮಾಡಬೇಡಿ ಎಂದಳು ಅವರ ಪಕ್ಕದಲ್ಲಿ ಬಂದು ಕುಳಿತು ಅವರ ಕೈ ಹಿಡಿದು ಭಾವುಕವಾಗಿ. ಅವಳ ಜೊತೆ ಜಾಸ್ತಿ ಮಾತನಾಡಿರಲಿಲ್ಲ ಅವರು ಎರಡು ದಿನದಿಂದ. ನಿನ್ನನ್ನು ದೂರ ಮಾಡೋದಿಲ್ಲ ಶಕ್ತಿ ನಾನು. ನನಗೆ ನೀನೂ ಬೇಕು, ಶಿವನೂ ಬೇಕು. ಆದರೆ ಈಗ ಇಬ್ಬರೂ ನೋವು ಅನುಭವಿಸ್ತಿದ್ದೀರಾ ಅವಳ ಮುಖ ನೋಡಿ ಎಂದರು. ಅವನ ಜೊತೆ ನನಗೆ ಪ್ರೀತಿ ಸಾಧ್ಯ ಇಲ್ಲ ಅಪ್ಪ. ನಾವಿಬ್ಬರೂ ಯಾವಾಗಲೂ ಜಗಳ ಮಾಡ್ತೀವಿ, ನೀವೇ ನೋಡಿದಿರಲ್ಲ. ನಾನು ಎಷ್ಟೇ ಹೇಳಿದರೂ ನಿನಗೆ ಅರ್ಥ ಆಗೋದಿಲ್ಲ. ಹೋಗಲಿ ಬಿಡು, ಊಟ ಮಾಡೋಣ ನಡಿ ಎಂದು ಮೇಲೆದ್ದು ನಡೆದರು. ರಾಯರ ಮನೆಯಿಂದ ಹೊರಟ ಶಿವ ಮೊದಲು ತನ್ನ ಬೈಕ್ ಇದ್ದಲ್ಲಿ ನಡೆದ. ಬೈಕ್ ಹತ್ತಿ ಕೋಣೆಯತ್ತ ಹೊರಟವ, ಈ ಬೈಕ್ ನೋಡಿ ನನ್ನನ್ನು ಹುಡುಕ್ತಿದ್ಯಾ ಶಕ್ತಿ ನೀನು? ನನಗೊತ್ತು. ಆದರೆ ಅದು ನಾನೇ ಅಂತ ನಿನಗೆ ಗೊತ್ತಾಗೋದು ಬೇಡ. ಗೊತ್ತಾದರೆ ನೀನು ಮತ್ತೆ ಜಗಳ ಮಾಡ್ತೀಯ, ಅಥವಾ ಅದಕ್ಕೂ ಏನಾದರೂ ಒಂದು ಅಂತೀಯ ನಾನೇ ಬೇಕಂತ ಮಾಡ್ತಿದ್ದೀನಿ ಅಂತ. ಅದಕ್ಕೆ ಇದೆಲ್ಲ ಬೇಡವೇ ಬೇಡ. ಆದರೆ ಮುಂದೆ ನಿನ್ನ ಮೇಲಿನ ಪ್ರೀತಿ ನನ್ನನ್ನು ಏನು ಮಾಡುತ್ತೋ ಗೊತ್ತಿಲ್ಲ ಎಂದು ಶಕ್ತಿಯ ಬಗ್ಗೆಯೇ ಯೋಚಿಸುತ್ತಾ ಕೋಣೆ ತಲುಪಿದವ ಹಾಸಿಗೆಗೆ ಉರುಳಿದ. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು. ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳಲು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿರಿ.